ಅತ್ತೆ ಅತ್ತೆ, ಎರಡು ವರ್ಷಗಳ ನಂತರ. ಓ ರಂಗಮ್ಮ, ಏನವೇ? ಅಲ್ಲ ಕಣತೆ, ಅವಳು ಅವಳದಾಗ ಅಂಗಿ ಅವಳು ಏನು ಮಾಡಿಲ್ ಗೊತ್ತಾ? ಏನು ಮಾಡಿಲು? ಅಯ್ಯೋ ಏನು ಇಲ್ಲ ಕಣತೆ, ತೋಟ ಕೊಟ್ರಲ್ಲ, ಹುಸಿ ತೋಟ ಕೊಟ್ರಲ್ಲತೆ, ಆ ದುಡ್ಡೆಲ್ಲ ತಗೊಂಡೋಗಿ ಅವಳ ಕೈ ಕೊಟ್ರು ಕಣತೆ. ನೋಡತೆ, ನಾನು ಅಂದ್ರೆ ಬೆಲೆನೇ ಇಲ್ಲ ಮನೆ ಒಳಗೆ. ಅಯ್ಯೋ ಕರಿಯ ಮುಂಡೆ ಮಗ ಹಂಗೆ ಮಾಡಿನಾ? ಹಾಕಕ್ಕಿಲ್ವ ಎಕ್ಕಡದಾಗೆ ಮುಂಡೆ ಮಗಂಗೆ? ಅಲ್ಲ ಏನು ಅವಳಿಗೆ ಕೊಟ್ಟು ಏನು ಮಾಡ್ಬೇಕಂತೆ? ಅವಳಿಗೆ ಮಕ್ಳ ಮುರಿಯ ನಿಂಗನಾದ್ರೆ ಒಂದು ಮಗ ಅದೇ. ಹಾಂ, ಅವಳು ಅವಳಿಗೆ ಕೊಟ್ಟು ಯಾಕೆ ಕೊಟ್ಟನಂತ ಅವಳಿಗೆ? ಅವ್ನು ಜುಟ್ಟು ಇಟ್ಕೊಂಡು ಕೇಳಕ್ಕಿಲ್ವ ನೀನು? ಅಯ್ಯೋ ನನಗೆ ಮಾತು ಕೊಡ್ತಾರೇನತ್ತೆ, ಬಾಯ್ ಕೊಡಲ್ಲ. ಏನನ್ನ ಶತ್ರು ನೋಡ್ದಂಗೆ ನೋಡ್ತಾರೆ. ಏನತ್ತೆ ಮಾಡೋದು ಹಿಂಗಾದ್ರೆ? ಅಲ್ಲ ನನ್ನ ಮಗಳು ಬಾಯಿಗೆ ಕುಕ್ಕೆ ಇಕ್ಬಿಡ್ತಾರೆ ಕಣತೆ. ನಂಗಂತೂ ಅದೇ ದಿಗ್ಲತ್ ಕಣದೆ. ಎಲ್ಲೋ ನಾನು ಎಲ್ಲೋ ನಿಂತ ಕರಿ ಹಾಕ್ತೀನಿ ಆ ಮುಂಡೆ ಮಗಂಗೆ. ಆ ಅಲ್ಲ ಒಬ್ಬರ ದುಡ್ಡ ಕಾಸ ನಿನ್ ಕೈಗೋ ನನ್ನ ಕೈಗೋ ಕೊಡೋದ್ಬಿಟ್ಟು ಅವಳ ಕೈ ಕೊಡಕ್ ಹೋಗಿದಂತ ಅವಳ ಕೈಗೆ. ನೇ ಮಗ, ನೀನು ನಾನು ಹೇಳ್ಕೊಡ್ತೀನಿ ನೋಡು, ನೀನಂತೂ ಕುಗ್ಗಕ್ಕೆ ಹೋಗ್ಬೇಡ ಅವಳ ಮುಂದೆ. ಯಾವಾಗ್ಲೂ ಜಗಳ ಕಾಯ್ತಾನೆ ಇರ್ಬೇಕು. ಬಂದಿದ್ದೆಲ್ಲ ಜೋ ದೋಚದಾಗ ಕಲ್ತ್ಕೊ ನೀನು. ಅಯ್ಯೋತೆ, ನಾನು ಅದೇ ಮಾಡ್ತಿರೋದು ಎರಡು ವರ್ಷದಿಂದನೂ. ನೋಡತೆ, ಮಗ ಆದ್ಮೇಕಂತೂ ನನ್ನ ಕಡೆಗೆ ತಿರುಗು ನೋಡಲ್ಲ ಕಣತೆ. ಏನು ಗಂಡ ಹೆಂಡ್ರು ಅವರಿಬ್ಬರೇ ವ್ಯವಹಾರ ಮಾಡ್ಕೊತಾರೆ ಕಣತೆ, ಮನೆದೆಲ್ಲ ಹೊಲದ ಎಲ್ಲನೂ. ನಾನು ಏನು ಲೆಕ್ಕಕ್ಕೆ ತಗೊಳ ಕಣತೆ. ಏನತೆ ಮಾಡೋದು ಹಿಂಗಾದ್ರೆ? ನೋಡುವ, ನಿನ್ ಬ್ಯಾಗೆ ಮಣ್ಣಾಕ್ಬಿಡ್ತಾರೆ, ಹುಷಾರಾಗಿರೋದು ಕಲ್ತ್ಕೊ ನೀನು. ಬಿಡಕ್ಕಿಲ್ಲ, ನಾನಂತೂ ಬಿಡಕ್ಕಿಲ್ಲ. ಇವತ್ತು ಕೊಟ್ಟಿದ್ದ ದುಡ್ಡ ತಿರುಗಿಸ್ಕೊಳತಕ ಬಿಡಕ್ಕಿಲ್ಲ. ಯಾಕೆ ನಾನೇನು ಮನೆ ಸಂಸಾರ ನಡ್ಸಲ್ವನತೆ? ನೀನು ನೋಡ್ದಂಗೆ ಹೇಳತ್ತೆ ನೀನೇ. ಹ್ಞೂ ಮತ್ತೆ ನಡ್ಸ್ತೆ ಬಿಟ್ಟಿಯಾ, ಚೆನ್ನಾಗಿ ನಡ್ಸ್ತಿಲ್ಲ. ಇಸ್ಕೊಳಕಿಲ್ವಾ? ಇಸ್ಕೈಗಿ ಇಸ್ಕೊಂಡು ಗೊತ್ತಾ ಹಂಗೂ ಗೊತ್ತಾಗಿಲ್ಲ. ನನ್ನ ಕೈ ಕೊಟ್ಟಿರೋ ದುಡ್ಡ ನಾನು ನೋಡ್ಕೊತಿರ್ಲಿವಾ? ಮುಂಡೆ ಮಗ ತಗೊಂಡೋಗಿ ಅವಳ ಕೈ ಇಕ್ಕಿನ. ಕಾಣೆ ಕಣವ ಕಾಣೆ. ಆ ಮುಂಡೆ ಯಾವಾಗ ಮನೆಯಿಂದ ಹಾಸ್ಕೋತಾಳೋ ಆಗ್ಲೇ ನೆಮ್ಮದಿ. ಹ್ಞೂ ಮಗೇನು ಮಾಡ್ತದೆ? ಅತ್ತೆ ಮಗ ಮನೆ ಕಣದೆ, ಯಾಕೋ ಮಗಿಗೆ ಹೊಸಿ ಮೈಯೆಲ್ಲ ಬೆಚ್ಚಗಾಗಿತ್ತು ಕಣತೆ. ಅದಕ್ಕೆ ಒಂಚೂರ ಸರಿ ತಿನ್ಸ್ಬಿಟ್ಟು ಮಲಗಿಸಿದ್ದೀನಿ. ಹ್ಞೂ ಸಾರು, ಅವಳು ಅವಳೆಲ್ಲ ಅವಳು ಕಣ್ಣಿಗೆ ಬೀಳಿಸ್ಬೇಡ ಮಗನ, ಮುಂಡೆ ಕಣ್ಣು ಸರಿಗಿಲ್ಲ. ಹ್ಞೂ ಅವಳು ಹತ್ರಕ್ಕೂ ಬಿಡಕ್ಕಿಲ್ಲ ನನ್ನ ಮಗವ. ಏ ಯವ್ವ ಯವ್ವ, ಏನೇ ನಿಂದು? ಏ ಬಾರವತ್ತಾಗೆ ಮಗ ಕಿರೋ ಅಂತ ಬಡ್ಕೋತದೆ. ನಂಗಂತೂ ತಲೆಲ್ಲ ಚಿತ್ತಿರ್ದಂಗೆ ಆಗೋಯ್ತು. ಬಂದ ಮಗಿಗೆ ಏನು ನೋಡಿ ಬಾರವ. ನೇ ಆಗಿಂದನೂ ಅಲ್ಲೇ ಕೂತ್ಕೊಂಡಿದ್ದೀನಿ, ಇನ್ನೆಷ್ಟು ಅಂತ ಆಡ್ಸಿ ನಂಗೂ ನಂಗೂ ಬೇಜಾರು ತಗೋಯ್ತು ಹೋಗತ್ತಾಗೆ ನಿನ್ನ ಮಗವ. ಅಯ್ಯೋ ಏನು ಮಗನೋ ಏನೋ, ನಂಗಂತೂ ತಲೆ ಕೆಟ್ಟಂಗಾಗೈತೆ. ಅಲ್ಲ ಈ ಇವಳ ಮಗ ನೋಡು ಹೆಂಗೆ ಮನೆ ಕಂಡಿರ್ತೆ ಸುಮ್ಮನತೆಗೆ, ಹಂಗೆ ಮನೆ ಕಳದಿಲ್ವಲ್ಲ ನಿಂದು? ಏ ಮನೆ ಕಳದಂದ್ರೆ ನಾನೇ ಮಲ್ಲಿ ತಲೆ ಮೇಲೆ ಬಿದ್ಲ. ಬಾರವ ಸುಮ್ಮನತೆಗೆ, ನಂಗಂತೂ ಬೇಡವೇ ಬೇಡ ಆ ಮಗ, ನೀನೇ ಮಾಡಿಕೋ. ಅಯ್ಯೋ ದಾಡ್ ಮುಂಡೆದೆ, ಏನು ಮಾತಾಡ್ತೀನಿ ನೀನು? ಮಗ ಬೇಡ ಅಂದ್ರೆ ತಲೆ ಮೇಲೆ ಹೊಡೆದ್ಬಿಡ್ತೀನಿ. ಮಾತಾಡೋ ಹೆಂಗೆ ಮಾತಾಡ್ತಾಳೆ. ಎಲ್ಲೇ ನಿನ್ ಗಂಡ? ಅಯ್ಯೋ ನೀ ಎಲ್ಲ ಅಲ್ಲಿ ತಾನೋ ಹೋಗವತ್ತಾಗೆ ಯಾರಿಗೆ ಗೊತ್ತು. ನಂಗಂತೂ ಸಾಕಾಗೋಗೈತೆ. ಅಲ್ಲ ಕಣವ, ಆ ಮಗ ಬಂದ್ಮೇಕೆ ಒಂದು ನೆಟ್ಟು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಅತ್ತಿನ ಬೇಡ ಇತ್ತಿನ ಬೇಡ ಅಂತ ನೀನೇನು ಒಸಿ ತಲೆ ತಿಂತೀಯಾ? ಅದು ನೋಡಿರೆ ಮರ್ರೋ ಮರ್ರೋ ಅಂತ ಉಳ್ತದೇ ಇರ್ತದೆ ಕಣವ. ನಂಗಂತೂ ಸಾಕಾಗೋಗೈತೆ. ನೀನು ನೋಡಿದ್ರೆ ಗಂಗಿನ ಕೈ ಕೊಡಬೇಡ ಅಂತೀಯ, ಅವಳು ಅವಳನ್ನ ಎತ್ಕೊಂಡ್ರೆ ಹುಸಿ ಸುಧಾರಿಸ್ತಾಳೆ. ನೀನು ಏನವ ನೀನು ಹಿಂಗಾಡ್ತೀಯ? ಇವಾಗ ಬಾ ನೀನೇ ನನ್ನ ಮಗ ಸುಧಾರಿಸು. ಏಯ್ ಹಾಕ್ತೀನಿ ಬಾಯ್ಬೇಕು ನಿಂಗೆ. ಅಲ್ಲ ಕಣೆ, ಅವಳ ಕೈಗೇನ ಮಗ ಹೋದ್ರೆ ನಾನು ನೋಡ್ಕೊ ಹೇಳ್ತೀನಿ, ಆ ಮಗನ ಏನನ್ನಾಗ ಸಾಯಿಸ್ಬಿಡ್ತಾಳೆ ಅವಳು, ಸರಿಗಿಲ್ಲ ಅವಳು. ಅವಳ ಕೈಗೆ ಮಾತ್ರ ಮಗ ಕೊಟ್ಟಿಯಾ. ನೇ ರಂಗಮ್ಮ, ನೀನು ಅಷ್ಟೇ. ಹ್ಞೂ ಕಣದೆ, ನಾನಂತೂ ಅವಳು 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 ಹತ್ರಕ್ಕೆ ನನ್ನ ಮಗ ತಗೊಂಡೋಗಲ್ಲ. ಅಯ್ಯೋ ಏನಾರ ಮಾಡ್ಕೊಳವ, ಮಗ ಕೋಣೆ ಒಳಗೆ ಹೊಳ್ತಾ ಬಿದ್ದದೆ. ನಂಗಂತೂ ಅದನ್ನು ಸುಧಾರಿಸಿ ಸುಧಾರಿಸಿ ಸಾಕಾಗೋಗೈತೆ. ನಂಗಂತೂ ಸಿಟ್ಟು ಬರ್ತೈತೆ, ಎದ್ದು ಬಾರಿಸ್ಬಿಡ ನಾನು ಸಿಟ್ಟು ಬರ್ತದೆ. ತಿಂಗಳೇ ಭಯ ಮುಂಡೆ ಕಿತ್ತದ ಮುಂಡೆ ನಿಂಗೆ ಬಾಯಿ ಮೇಲೆ. ಅಲ್ಲ ಕಳೆ, ಮಗವ ಯಾರನ್ನ ಹೊಡಿತಾರೆ ಬಾಯಿ ಮೇಲೆ ಹಾಕ್ತೀನಿ. ಅಲ್ಲ ಒಂದು ವರ್ಷದ ಮಗವ ಏನು ಹಿಂಸೆ ತೆಗಿತಾ ಬಿದ್ದೋಳೆ. ಅಲ್ಲ ಕಳೆ, ಒಂದು ವರ್ಷದ ಮಗ ಸುಧಾರ್ಸಕ್ ಬರಲ್ಲ ನಿಂಗೆ? ಹಾ ಅಯ್ಯೋ ರೂಮಲ್ಲಿ ಕಿರು ಅಂತದೇ ಹೋಗಿ ಮಾಡ್ಕೊಂಡು ನೀನು ಸುಧಾರ್ಸ್ಕೊ ಹೋಗಿ ನೀನು ಬೇಕಾರೆ. ನಂಗಂತೂ ಆ ಮಗ ಬೇಡವೇ ಬೇಡ ಅನ್ನಂಗೆ ಆಗ್ಬಿಟ್ಟದೆ. ಹಾಂ ನಾನು ಇವಳು ಯಾರು ಅಚ್ಚಲ್ ವಿಮ ತಕೊ ಬರ್ತೀನಿ, ಒಂದು ನಿಮಿಷ ಇರು. ನೇ ನಿಂತ್ಕೊಳ್ಳಲಿ ನಿಂತ್ಕೊಳ್ಳ ಮಗ ಇಲ್ಲಿ. ಅಲ್ಲ ಮಗವಂಗೆ ಬಿಟ್ಟು ಹೋಗ್ಬಿಟ್ರೆ ಯಾರನ್ನ ಏನಂತಾರೆ, ನಿಂಗೇನು ಮಾನ ಮರದಿಲ್ವಾ ಬಾರ್ನೇಲಿ? ಅಯ್ಯೋ ಹೋಗ್ ಸುಮ್ಮನ, ಅದ್ರ ಯಾರು ಎಣುಕ್ತಾರೆ, ತಲೆ ತಿಂದು ಬಿಡ್ಲಿಕ್ಕೆ ಇತ್ತದ ಮಗ. ಅಯ್ಯೋ ಬೇವರ್ಸಿ ಮುಂಡೆ ತಂದು. ಅಲ್ಲ ನೋಡ್ದೆ ಮಕ್ಳೇ ಭಾರ ಆಗ್ಬಿಡ್ತಾವಲ್ಲ ಇವಕ್ಕೆ, ಹೆಂಗೆ ಇವು ಜೀವನ ಮಾಡ್ತಾವು. ಅಲ್ಲ ಕಣತೆ, ಅಲ್ಲ ರಾಮಕೃಷ್ಣನ ಬಂದು ಹಸಿ ಮಗಗೀಗ ಸುಧಾರ್ಸ್ಕೋಬೇಕು ತಾನೆ, ಎಲ್ಲೋಗೈತೆ ಮನೆಯ? ಎಲ್ಲಿ ಸಾಯಕ್ಕೆ ಹೋಗೋಣ ಮುಂಡೆ ಮಗ, ನಂಗೆ ಹೆಂಗೆ ಗೊತ್ತು? ಅಲ್ಲ ಏನು ಮಗ ಉಡ್ಸ್ಬಿಟ್ಟು ಹೋಗ್ಬಿಟ್ರೆ ಸಾಕ? ಹಾಂ ಒಂದು ತೊಂದಾಕಲ್ಲ ಪಂದಾಕಲ್ಲ, ಏನು ಎರಡು ವರ್ಷದಿಂದ ನಮ್ಮ ಮನೆಗೆ ತಿಕಾನಿ ಉರ್ಕೊಂಡು ಕೂತ್ಬಿಟ್ಟವನೆ. ಎಂಟು ಕರ್ಕೊಂಡೋಗಿ ಇಲ್ಲ ಸಂಸಾರ ಮಾಡ್ಕೊಂಡು ನೆಟ್ಟಗಿರೋಣ ಅನ್ನೋದೇನಿಲ್ಲ, ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಆಯ್ತಲ್ಲ ನೆಮ್ಮದಿಯಾಗ ಅವನೇ. ಅಲ್ಲ ಏನು ಮಾಡೋದು ಮಗ ಇವ್ರಿಗೆ, ಸಾಕಾಗೈತೆ. ನನ್ನ ಮಗಳು ಮಕ್ಕ ನೋಡ್ಕೊಂಡಿದ್ದೀನಿ, ಇಲ್ಲ ಅಂತಿದ್ರೆ ಹಳೆ ಬರ್ಲತನ ಹೊಡೆದು ಓಡಿಸಿದ್ದೆ ಅವನ್ನ. ಈ ಬಾಣಿತನವನ್ನು ಮಾಡ್ಬಿಟ್ಟು ಮಗಿಗೆ ಇನ್ನೊಂದು ವರ್ಷ ತುಂಬಿಡ್ಲಿ ಕಳಿಸ್ತೀನಿ. ಹಾಂ ನಂಗೂ ಸಾಕಾಗೋಯ್ತು, ಏನು ಊರಾಗಿರೋನೆಲ್ಲ ತೊಂತಂದು ಸಾಕ್ತೀನಿ ಅಂತ ಬರ್ಕೊಟ್ಟಿದ್ದೀನ. ಹ್ಞೂ ಕಣತೆ, ನಾನು ಅದೇ ಹೇಳೋಣ ಅನ್ಕಂಡೆ. ಏನೋ ಹೊಸಿ ಕೆಲಸ ಕೆಲಸ ಮಾಡ್ಕೊಂಡು ಹೊಲ್ತವಿದ್ರೆ ಇರ್ಬೋದು, ಅದು ಮಾಡಲ್ವಲ್ಲ ಏನತ್ತೆ ಮಾಡೋದು ಇವ್ರಿಗೆ. ಅಯ್ಯೋ ಹೋಗತ್ತೆ. ಅಲ್ಲ ಮಂದಿಸ ಏನೋ ಇದು ಉಪ್ಪೆಸರು ಮಾಡಿದ್ನಲ್ಲ, ಉಪ್ಪೆಸರು ಬೇಡ ನಂಗೆ ಅಂತ ಜಗಳ ಕಾಯ್ತಿದ್ರು ಕಣತೆ ನನ್ನ ಹತ್ರ. ತಾಪೆ ತಂದು ಕುಕ್ ಕಳಿಸ್ಬೇಕಿತ್ತ ನನ್ನ ನನ್ನ ಮಗುಂಗೆ. ಹಾಂ ಏನು ಮಳೆ ಅಳಿಯ ಆಗ್ಬಿಟ್ಟವನೆ, ಏನಂಗೇನು ಮಕ್ಳಿಲ್ಲ ನೋಡು, ಗಂಡ್ಮಕ್ಳು ಬಂದಲಿಲ್ಲ ಬಟ. ಅದೇ ಕ್ವಾಣೆ ಒಳಗೆ ಮಗ ಅಳ್ತದ್ ನೋಡಿ ಸರೋಜಿದು, ಯಾಕೋ ಹೊಸಿ ಅಳ್ತಾ ಇಲ್ಲ, ಹೋಗಿ ನೋಡತ್ತೆ, ಅವಳಂತೂ ಬಿಟ್ಟೊಂಡೋದ್ಲು. ಹ್ಞೂ ಹ್ಞೂ ಹೋಯ್ತೀನಿ ಹೋಯ್ತೀನಿ. ಅಯ್ಯೋ ಬಾ, ಎಲ್ಲ ಹಣೆ ಬರ ನೆಲ್ಲ ಕಟ್ಕೊಂಡು ಸಾಯ್ ಬಂದದ ನಂಗೆ. ಹಾಂ ಅಲ್ಲ ಈ ಮುಂಡೆಗನ ಮಾನ ಮರದಿಲ್ಲ, ಮಗಂತ ವೀರ ನಾನು ಮಾಡೋಣ ಅನ್ನೋದೇನಿಲ್ಲ, ಊರು ಸುತ್ತಕೋತಲ್ಲ ಊರಾಡಕ್ಕೆ ಕಿತ್ತೋದ್ಮೇಲೆ ಬರ್ಲಿ, ಹಳೆ ಬರ್ಲ ತನ್ನ ಮಕ್ಕ ಕೇಳ್ತೀನಿ ಅವಳಿಗೆ. ಅಲ್ಲ ಇಮ್ಮ ಈ ನಮ್ಮ ಅತ್ತೆಗೆ ಮಾನ ಮರುವದಿ ಏನಾನ ಒಂಚೂರನದ ಏನೂ ಇಲ್ಲ. ಏನು ಮಗಳು ಅಳಿವಿನ ಕರ್ಕೊಂಬಂದು ಎರಡು ವರ್ಷದಿಂದ ಮನೆಗೆ ಇಕ್ಕೊಂಡೋಳೆ, ಏನು ನನ್ನ ಮುಂದೆ ನಾಟಕ ಆಡ್ತಾಳೆ, ಏನೋ ನಂಗೆ ಬ್ಯಾಡ ಬ್ಯಾಡವೇ ಬ್ಯಾಡವೇನೋ ನಂಗೆ. ನೋಡಿರೇ ಏನು ಮುದ್ದೆ ಎಳಿತಾಳೆ ಆ ಮಗವ ಮುದ್ದಾಡ್ಕೊಂಡು, ಗಂಡ್ಮಗ ಅಲ್ವಾ ಅದಕ್ಕೆಯ. ಹ್ಞೂ ನಾನು ನೋಡ್ತೀನಿ ತಗೋ ಎಷ್ಟು ದಿನ ಮುದ್ದಾಡ್ತಾಳೆ ಅಂತ. ಏನು ಅಡ್ಗೆನ ಇಟ್ಟು ಬಟ್ಟೆ ಕಮ್ಮಿ ಓಸಿ ಬಂದತ್ತೆ. ಆ ಇವಾಗ ಮುಗಿಗೆ ಬೇರೆ ಮುಗಿಗೆ ಬೇರೆ ಸೇವೆ ಮಾಡೋಕ್ಕೆ ಅದು ಇದು ತರಬೇಕು. ಏನು ಮನೆ ಏನು ಅನ್ಕೊಂಡೋಳೋ ಏನೋ ನಮ್ಮ ಅತ್ತೆ. ರಂಗಮ್ಮ ಯಾವ್ದು ಮಗ ಹಂಗಳ್ತಾದಲ್ಲ? ಹಾಂ ನಂಗೆ ಗೊತ್ತು. ಯಾಕೆ ರಂಗಮ್ಮ ಯಾಕೆ ಹಿಂಗೆ ಮಾಡ್ತಿದ್ದೀನಿ ನೀನು ಅಂತ? ಅಲ್ಲ ಅತ್ತೆ ನೋಡಿರೆ ಆ ಹುಡು ಆ ಮಗಿನೂ ಮುಟ್ಟಕ್ಕೆ ಬಿಡಲ್ಲ, ನೀನು ನೋಡಿರೆ ಹಾಂ ಆ ಪುಟ್ಟಿನೂ ಮುಟ್ಟಕ್ಕೆ ಬಿಡಲ್ಲ, ಯಾಕೆ ಯಾಕೆ ಹಿಂಗೆ ಅನ್ಯಾಯ ಮಾಡ್ತಿದ್ದೀರಾ ನಂಗೆ ನೀವು? ಏನಂದೆ ಅನ್ಯಾಯವಾ? ನಾವೇನು ಅನ್ಯಾಯ ಮಾಡಿದ್ದೀವಿ ನಿಂಗೆ? ಅಲ್ಲ ನಿಂಗೆ ಒಂದು ಮಕ್ಕಳಾಗಿಲ್ಲ, ಅದಕ್ಕೆ ಅತ್ತೆ ನಿನಗೆ ಮಗಿನ ಜೊತೆ ಮಾತಾಡಕ್ಕೆ ಬಿಡ್ತಿಲ್ಲ, ಅದು ನಂದೇನು ತಪ್ಪು? ರಂಗಮ್ಮ ಯಾಕೆ ಯಾಕೆ ಮಗ ಹಿಂಗೆ ಹಿಂಗೆ ಬದಲಾಗ್ಬಿಟ್ಟೆ ನೀನು? ಎಂಥ ಚೆನ್ನಾಗಿ ಅಕ್ಕ ಅಕ್ಕ ಅಂತ ಮಾತಾಡ್ಕೊಂಡಿದ್ದು, ಅತ್ತೆ ಮಾತು ಕೇಳ್ಕೊಂಡು ನಾನು ಯಾಕೆ ಹಿಂಗೆ ದೂರ ಮಾಡ್ಕೊತಿದ್ಯಾ? ನೋಡು ನಿನ್ನ ಮಗನ ನನ್ನ ಮಗ ಅನ್ಕೊಂಡು ನೋಡ್ಕೊತೀನಿ, ಒಂದು ನಿಮಿಷನೂ ಅದ್ರ ಜೊತೆ ಮಾತಾಡಕ್ಕೆ ಬಿಡಲ್ವಲ್ಲ ನೀನು? ಹಾಂ ಯಾಕೆ ಅಂತಾನೆ ಮಾಡ್ತೀನಿ ನಂಗೆ ನೀನು? ಅಲ್ಲ ನಾನೇನು ಅನ್ಯಾಯ ಮಾಡಿದೆ? ನನ್ನ ಮಗವ ನಾನು ನೋಡ್ಕೋಬೇಕು, ಅದನ್ನ ಬಿಟ್ಟು ಬೇರೆಯವರೆಲ್ಲ ನೋಡ್ಕೊಳಕ್ ಬಂದೆ ನಾನು ಬಿಟ್ಬಿಡ್ತೀನಾ? ಹ್ಞೂ ನೀನು ನೋಡ್ಕೋ. ಹಾಂ ಅದು ಸರಿ, ಮಗ ನನ್ನ ಜೊತೆಗೆ ಆಡಕ್ಕೆ ಬಂದರೆ ಯಾಕೆ ಎಳ್ಕೊಂಡು ಎಳ್ಕೊಂಡು ದರ ದರ ನುಂಗೋಯ್ತಿಯಲ್ಲ ನೀನು? ಯಾಕೆ ಯಾಕೆ ಇಂಥ ಇಂಥ ಕೆಟ್ಟ ಬುದ್ಧಿ ಕಲ್ತೆ ನೀನು? ಯಾಕೆಂದರೆ ನೀನು ನಿನ್ನ ಬೈ ಕೈ ಬೈ ಸರಿ ಇಲ್ವಂತೆ. ಹ್ಞೂ ನೀನು ನನ್ನ ಮಗವ ದೃಷ್ಟಿ ಆಗ್ತಂತೆ ನಮ್ಮ ಅತ್ತೆ ಹೇಳ್ತಂಗಂತ. ಆಮೇಲೆ ನನ್ನ ಮಗಿಗೆ ಕಣ್ಣೆಸರಾದ್ರೆ ಇಲ್ಲ ನೀನೇನ ಮಾಡ್ಬಿಟ್ರೆ ನನ್ನ ಮಗಿಗೆ ಅದಕ್ಕೆ ನನ್ನ ಮಗನ ನಾನು ಹುಷಾರಾಗಿ ನೋಡ್ಕೋಬೇಕು, ಅದಕ್ಕೆ ನಿನ್ನ ಜೊತೆಗೆ ಮಾತಾಡೋಕ್ಕೆ ಪಾತಾಡೋಕ್ಕೆ ಬಿಡಲ್ಲ ನಾನು. ಯಾಕೆ ರಂಗಮ್ಮ ಯಾಕಿಂತ ಬುದ್ಧಿ ಬಂತು ನಿಂಗೆ? ಯಾವತ್ತಲ್ಲ ನನ್ನ ಮಕ್ಳ ಮೇಲೆ ಹಂಗೆ ದ್ವೇಷ ಮಾಡಲ್ಲ ಕಣೆ, ಗೊತ್ತು ದೇವ್ರು ನಂಗೊಂದು ಮಗ ಕೊಡಲಿಲ್ಲ ಹಂಗಂತ ಹೇಳ್ಬಿಟ್ಟು ಬೇರೆ ಮಕ್ಕಳನ್ನ ಸಾಯಿಸೋಷ್ಟು ಕಟ್ಟುಕ್ಲೆ ನಾನಲ್ಲ ಕಣೆ, ಇಂಥ ಬುದ್ಧಿ ಕಲಿಬೇಡ ನೀನು.
ಅಯ್ಯೋ, ಯಾರಿಗ್ ಗೊತ್ತು, ಯಾರಿಗ್ ಗೊತ್ತು ಯಾವ ಆವಲಿ ಅಲ್ಲ ಯಾವ ಊಟದಲ್ಲಿ ಯಾವ ಇರ್ತದೆ ಅಂತ ನಂಗೆ ಗೊತ್ತು? ಅದಕ್ಕೆ ಹೊಸಿ ನನ್ನ ಮಗವ ದೂರನೇ ಇಕ್ಕೆಂತೀನಿ ನಾನು. ನನ್ನ ಮಗಿನ ಕೂಟ ಮಾತಾಡಕ್ಕೆ ಆಟಾಡಕ್ಕೆಲ್ಲ ಬರಬೇಡ ನೀನು, ದೂರನೇ ಇರು ಹೊಸಿ. ಹ್ಞೂ, ಆಮೇಲೆ ಯಜಮಾನ ನಮ್ಮ ಯಜಮಾನ್ರು ಯಾವಾಗಲೂ ನಿನ್ನೆ ಮಾತಾಡ್ತಾರೆ ಅಂದ್ಬಿಟ್ಟು ಏನವ್ರು ಭಾರಿ ಹತ್ರ ಹೋಯ್ತಿ ಅಂತ ನಂಗೂ ಚೆನ್ನಾಗಿ ಗೊತ್ತು. ನೀನು ಇಷ್ಟತ್ತಾದ್ರೂ ಅಷ್ಟೇಯ. ಹ್ಞೂ, ಅಯ್ಯೋ, ನಿನ್ನ ಜೊತೆ ಮಾತಾಡ್ಕೊಂಡು ನಿಂತ್ಕೊಳಕ್ಕೆ ನನಗೆ ಗೊತ್ತಿಲ್ಲ, ನನ್ನ ಕೆಲಸ ಬೇ ಹೋಗ್ಬೇಕು. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.